ಎಲ್ಲರಿಗೂ ನಮಸ್ತೆ. ರಾಮಾಯಣದ ಮುಂದುವರಿದ ಭಾಗ. ರಾಮ ಲಕ್ಷ್ಮಣ ಸೀತೆ ಅವರು ಹದಿನಾಲ್ಕು ವರ್ಷದ ವನವಾಸಕ್ಕೆ ಕಾಡಿಗೆ ಹೋಗ್ತಾ ಇರೋದು ಅಲ್ಲಿ ತನ ಆಗಿತ್ತು. ಅಲ್ಲಿರುವಂತಹ ಅಯೋಧ್ಯೆಯಲ್ಲಿರುವಂತಹ ಎಲ್ಲ ಪ್ರಜೆಗಳು ರಾಮ ಲಕ್ಷ್ಮಣ ಸೀತೆಯನ್ನು ಬಹಳ ದುಃಖಮಯದಿಂದ ಬೀಳ್ಕೊಡ್ತಾರೆ. ನಂತರ ರಾಮ ಲಕ್ಷ್ಮಣ ಸೀತೆ ವನವಾಸದಲ್ಲಿರ್ತಾರೆ. ಚಿತ್ರಕೂಟ ಪರ್ವತದ ಮೇಲೆ ರಾಮ ಭರತನ ಭೇಟಿಯಾಗುತ್ತೆ. ಭರತ ಬೇಡ್ಕೊಳ್ತಾನೆ, ಬಾ ಅಣ್ಣ ನೀನು ಅಂತ ಕೇಳ್ತಾರೆ. ಅಣ್ಣ ಬರದೆ ಅಲ್ಲಿಂದ ಮತ್ತೆ ಹೊರಟೋಗ್ತಾರೆ. ಭರತಂಗೆ ಹೇಳಿ ಅಲ್ಲಿಂದ ಹೋಗ್ತಾರೆ. ಭರತನ ಭೇಟಿ ಆಗುತ್ತೆ ಅಲ್ಲಿ. ನಂತರ ರಾಮ ಲಕ್ಷ್ಮಣ ಸೀತೆ ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಹೊರಡುವಾಗ ಅಗಸ್ತ್ಯ ಋಷಿ, ಶ್ರೇಷ್ಠ ಋಷಿಗಳಂತಹ ಭೇಟಿಯಾಗುತ್ತೆ ರಾಮ ಅವರಿಗೆ, ರಾಮ ಲಕ್ಷ್ಮಣ ಸೀತೆ ಅವರಿಗೆ. ನಂತರ ಪಂಚವಟಿಗೆ ಬರ್ತಾರೆ ರಾಮ ಲಕ್ಷ್ಮಣ ಸೀತೆ. ಪಂಚವಟಿಯ ಪರಿಸರವನ್ನು ನೋಡುತ್ತಾ ಸೀತೆಗೆ ಖುಷಿಯಾಗುತ್ತೆ. ಗೋದಾವರಿಯ ಹರಿಯುತ್ತಿರುವ ನಿರ್ಮಲದ ಪ್ರವಾಹ, ಫಲಪುಷ್ಪಗಳ ವೃಕ್ಷ, ಹಚ್ಚ ಹಸಿರವಾಗಿರುವಂತಹ ಪ್ರದೇಶ, ಆಟವಾಡಾಗುತ್ತಿರುವ ಪ್ರಾಣಿಗಳು ಪಕ್ಷಿಗಳನ್ನ ನೋಡಿ ಅಲ್ಲಿ ಖುಷಿಯಾಗುತ್ತೆ. ರಾಮನಿಗೆ ಅನಿಸುತ್ತೆ, ಕೆಲವು ದಿನ ನಾವು ಇಲ್ಲೇ ಇರೋಣ ಅಂತ ಅನಿಸುತ್ತೆ. ಅಲ್ಲೇ ಒಂದು ಪರ್ಣ ಕುಟೀರವನ್ನು ನಿರ್ಮಿಸ್ತಾರೆ ರಾಮ ಲಕ್ಷ್ಮಣ ಮತ್ತು ಸೀತೆ. ಪರ್ಣ ಕುಟೀರ ಅಂತ ಅಂದರೆ ಸಗಣಿಯ ಗೋಡೆ, ಸಗಣಿಯಿಂದ ಗೋಡೆಯನ್ನು ಮಾಡಿ ಒಂದು ಚಪ್ಪರದ ಗುಡಿಸಲನ್ನು ಹಾಕ್ತಾರೆ. ಇದಕ್ಕೆ ಪರ್ಣ ಕುಟೀರ ಅಂತ ಹೇಳ್ತಾರೆ. ಅದನ್ನು ನಿರ್ಮಾಣ ಮಾಡ್ತಾರೆ ರಾಮ ಲಕ್ಷ್ಮಣ ಮತ್ತು ಸೀತೆ. ಮೂವರು ಸಂತೋಷದಿಂದ ಆ ಗುಡಿಸಲಿನಲ್ಲಿ ವಾಸಿಸಲು ಆರಂಭ ಮಾಡ್ತಾರೆ. ಕಾಡಿನಲ್ಲಿರುವ ಫಲಗಳನ್ನು ತಿಂದು ಗೋದಾವರಿಯ ಸಿಹಿ ನೀರನ್ನು ಕುಡಿದು ಆರಾಮವಾಗಿ ಇರ್ತಾರೆ. ಅಲ್ಲೇ ಕಾಡಿನಲ್ಲೇ ಇರ್ತಾರೆ. ಒಂದು ದಿನ ಏನಾಯಿತು ಅಂತಂದರೆ, ಒಂದು ದಿನ ಅತಿ ಸುಂದರವಾದ ಒಂದು ಸ್ತ್ರೀ ಪರ್ಣಕುಟೀರ ಹತ್ರ ಬರ್ತಾಳೆ. ಅಕಸ್ಮಾತ್ವಾಗಿ ಬರ್ತಾಳೆ ಅಲ್ಲಿಗೆ. ಸೀತೆ ಒಳಗಡೆ ದೇವರ ಪೂಜೆ ಮಾಡ್ತಾ ಇರ್ತಾಳೆ, ಹೊರಗಡೆ ರಾಮ ವಿಶ್ರಾಂತಿ ಪಡಿತಾ ಇರ್ತಾನೆ. ಲಕ್ಷ್ಮಣ ಸ್ವಲ್ಪ ದೂರದಲ್ಲಿ ವೃಕ್ಷ ಮರದ ಕೆಲಸದಲ್ಲಿ ತೊಡಗಿಕೊಂಡಿರ್ತಾನೆ, ಕಟ್ಟಿಗೆಯ ಕೆಲಸದಲ್ಲಿ. ಸ್ತ್ರೀಯನ್ನು ನೋಡಿ ರಾಮ ನಿಂತ್ಕೊಳ್ತಾರೆ. ರಾಮ ನಿಂತ್ಕೊಂಡು ಮಾಡು ಮಾತಾಡೋದಕ್ಕಿಂತ ಮುಂಚೆ ಸ್ತ್ರೀ ಮುಂದೆ ಬರ್ತಾಳೆ. ಹೇಳ್ತಾಳೆ ಸ್ತ್ರೀ, ಹೇ ರಾಮ ಪುರುಷೋತ್ತಮ, ನೀನು ತುಂಬ ಪರಾಕ್ರಮಿ, ನಾನು ನಿನ್ನಲ್ಲಿ ಮೋಹಿತಳಾಗಿದ್ದೇನೆ, ನೀನು ನನ್ನನ್ನು ವಿವಾಹವಾಗು ಅಂತ ಹೇಳ್ತಾಳೆ ಆ ಸ್ತ್ರೀ. ಅಚಾನಕವಾಗಿ ಬಂದ ಸ್ತ್ರೀ ಹೇಳ್ತಾಳೆ. ರಾಮ ಅವಳ ಮಾತನ್ನು ಕೇಳಿ ಮುಗುಳ್ನಾಗ್ತಾರೆ. ಯಾಕಂದರೆ ರಾಮನಿಗೆ ಅವರನ್ನು ಅವಳನ್ನು ಗುರುತು ಮಾಡಿರ್ತಾರೆ ರಾಮ, ಅವಳು ಯಾರು ಅಂತ. ನಿಜವೇ ಏನಂದರೆ ಆ ಸ್ತ್ರೀ ಒಬ್ಬಳು ರಾಕ್ಷಸಿಯಾಗಿರ್ತಾಳೆ. ಆ ರಾಕ್ಷಸಿ ಹೆಸರು ಶೂರ್ಪನಖಿ, ಶೂರ್ಪನಖ, ಲಂಕಾದ ರಾವಣನ ತಂಗಿಯವಳು. ರಾಮನಿಗೆ ನಗು ಬರುತ್ತೆ, ರಾಮನಿಗೆ ಗೊತ್ತಾಗುತ್ತೆ. ಆದರೂ ತನಗೆ ಗೊತ್ತಾಗಿದೆ ಅಂತ ತೋರಿಸದೆ ಅವರು ಹೇಳ್ತಾರೆ ರಾಮರು, ಹೇ ಸುಂದರಿ, ನಾನು ಸೀತೆಯ ಪತಿ ರಾಮ, ನಿನ್ನ ಪತಿ ಆಗುವುದು ಅಸಂಭವ ಅಂತ ಹೇಳ್ತಾರೆ ರಾಮ.
ರಾಮ ಆ ಶೂರ್ಪನಖಿಗೆ ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಶೂರ್ಪನಖಿ ರಾಕ್ಷಸಿ, ನಾನು ಸೀತೆಗಿಂತ ನಾನು ಸುಂದರವಾಗಿದ್ದೇನೆ, ಸುದ್ಗುಣಿ ಸದ್ಗುಣಿ ಅಂತ ಹೇಳ್ತಾಳೆ ಸ್ತ್ರೀ ರಾಕ್ಷಸಿ ಹೇಳ್ತಾಳೆ ಶೂರ್ಪನಖಿ. ಆಗ ರಾಮ ಹೇಳ್ತಾರೆ, ನೀ ಹೇಳೋದು ನಿಜ, ನೀನು ಲಕ್ಷ್ಮಣನ ಪತ್ನಿ ಯಾಕೆ ಆಗಬಾರ್ದು ಅಂತ ಹೇಳ್ತಾರೆ ರಾಮ. ನಿಜ ಅನಿಸುತ್ತೆ ಆ ಶೂರ್ಪನಖಿಗೆ. ಅವಳು ಲಕ್ಷ್ಮಣನ ಇರ್ತಾರಲ್ಲ ಅಲ್ಲಿಗೆ ಹೋಗ್ತಾಳೆ ಆ ಶೂರ್ಪನಖಿ. ಹೇಳ್ತಾಳೆ, ಲಕ್ಷ್ಮಣ ನೀನು ಶೂರನು ವೀರನು ಆಗಿದ್ದಿ, ನನ್ನ ಪತಿಯಾಗು ಅಂತ ಹೇಳ್ತಾಳೆ ಶೂರ್ಪನಖಿ. ಆಗ ಲಕ್ಷ್ಮಣ ಹೇಳ್ತಾರೆ, ನನ್ನ ಪ್ರಿಯ ಪತ್ನಿ ಊರ್ಮಿಳಾ ಅಯೋಧ್ಯೆಯಲ್ಲಿದ್ದಾಳೆ, ನಾನು ವನವಾಸಕ್ಕೆ ಬಂದೆ, ನನ್ನ ವಿರಹದಲ್ಲಿ ಅವಳು ದುಃಖಿಯಾಗಿದ್ದಾಳೆ ಅಂತ ಹೇಳ್ತಾಳೆ ಹೇಳ್ತಾನೆ ರಾ ಶ್ರೀ ಲಕ್ಷ್ಮಣ ಅವರು ಹೇಳ್ತಾರೆ ಆ ಶೂರ್ಪನಖಿಗೆ. ನಿನ್ನನ್ನು ಹೇಗೆ ಸ್ವೀಕರಿಸಲಿ ಅಂತ ಹೇಳ್ತಾನೆ ಲಕ್ಷ್ಮಣ. ಶೂರ್ಪನಖಿ ಹೇಳ್ತಾಳೆ ಆವಾಗ, ಅದರಲ್ಲೇನಂತೆ, ಬೇಕಿದ್ರೆ ನಿನ್ನ ಅಣ್ಣನ ಅನುಮತಿಯನ್ನು ಪಡೆದುಕೋ ಅಂತ ಹೇಳ್ತಾರೆ. ಹೀಗೆ ಹೇಳಿ ಅನುಮತಿ ಪಡೆಯಲು ಮತ್ತೆ ರಾಮನಲ್ಲಿ ಬರ್ತಾಳೆ ಆ ಶೂರ್ಪನಖ. ರಾಮನಿಗೆ ಮಾಯಾವಿ ರೂಪ ಗೊತ್ತಾಗುತ್ತೆ ಆ ರಾಮನಿಗೆ. ದೂರದಿಂದಲೇ ಲಕ್ಷ್ಮಣನಿಗೆ ಸನ್ನೆ ಮಾಡ್ತಾರೆ ರಾಮ. ಲಕ್ಷ್ಮಣನಿಗೆ ಗೊತ್ತಾಗುತ್ತೆ ಆ ಸಂದೇಹ ಅಣ್ಣ ಮಾಡಿದ್ದು. ಧನುಷನ್ನು ತೆಗೆದು ಬಾಣವನ್ನು ಹೂಡಿ ಶೂರ್ಪನಖಿಯ ಶಿರದಲ್ಲಿ ಶಿರದಲ್ಲಿ ಇರುತ್ತೆ ಅಲ್ಲ ರತ್ನದ್ದು, ಅದನ್ನು ಹಾರಿಸ್ಬಿಡ್ತಾರೆ. ಲಕ್ಷ್ಮಣನನ್ನು ತಿರುಗಿ ನೋಡಿ ಶೂರ್ಪನಖ ಲಕ್ಷ್ಮಣನ ಆವೇಶವನ್ನು ನೋಡ್ತಾಳೆ ಶೂರ್ಪನಖ. ಶೂರ್ಪನಖ ನೋಡಿ ಲಕ್ಷ್ಮಣನ ಆವೇಶವನ್ನು ನಂತರ ತನ್ನ ಸುಂದರ ರೂಪವನ್ನು ಬಿಟ್ಟು ತನ್ನ ನಿಜ ರೂಪ ರಾಕ್ಷಸಿ ರೂಪವನ್ನು ತೋರಿಸ್ತಾಳೆ. ಸಿಟ್ಟಿಂದ ಅವಳು ನಾಲ್ಕಕ್ಕೆ ಕಾಡನ್ನು ಕಾಲನ್ನು ಧಬ್ಬಂತ ಧಬ್ಬಂತ ಹಾಕಿ ಲಕ್ಷ್ಮಣನ ಈ ಆ ಭಯಾನಕ ರೂಪವನ್ನು ನೋಡ್ತಾರಲ್ಲ ಲಕ್ಷ್ಮಣ ಅವರು, ಆ ಭಯಾನಕ ರೂಪವನ್ನು ನೋಡಿ ಒಂದರ ಹಿಂದೆ ಮತ್ತೊಂದು ಬಾಣವನ್ನು ಬಿಡ್ತಾ ಇರ್ತಾರೆ ಆ ಶೂರ್ಪನಖಗೆ ಬಿಡ್ತಾ ಇರ್ತಾರೆ. ಆ ಶೂರ್ಪನಖ ಕೊನೆ ಬಾಣದಲ್ಲಿ ಕೊನೆ ಬಾಣದಲ್ಲಿ ಅವಳ ಮೂಗನ್ನೇ ಕತ್ತರಿಸ್ಬಿಡ್ತಾರೆ ಲಕ್ಷ್ಮಣ ಅವರು. ವೇದದಿಂದ ಕೂಗುತ್ತಾ ಆ ದುಷ್ಟ ರಾಕ್ಷಸಿ ಅಲ್ಲಿಂದ ಓಡಿ ಹೋಗ್ತಾಳೆ. ಅಲ್ಲಿಂದ ನೇರವಾಗಿ ಏನು ಮಾಡ್ತಾಳೆ, ತನ್ನ ಅಣ್ಣ ಇದ್ದ ರಾವಣನ ಬನ್ ಬಳಿ ಬರ್ತಾಳೆ ಅವಳು. ಅವಳನ್ನು ನೋಡಿ ರಾವಣ ಹೇಳ್ತಾರೆ, ಏನಾಯಿತು, ಮುಖ ಎಲ್ಲ ಯಾಕೆ ರಕ್ತ ಆಗಿದೆ ಅಂತ ಕೇಳ್ತಾರೆ ರಾವಣ. ನಿನಗೆ ಯಾರು ಈ ಥರ ಮಾಡಿರೋದು ಅಂತ ಕೇಳ್ತಾರೆ. ಅಳ್ತಾ ಹೇಳ್ತಾಳೆ ಶೂರ್ಪನಖ, ರಾಮ ಲಕ್ಷ್ಮಣರು ನನ್ನ ಈ ದುರಸ್ತಿಗೆ ಅವರೇ ಕಾರಣ ಅಂತ ಹೇಳ್ತಾ ಹೇಳ್ತಾಳೆ ಅವಳು. ಲಕ್ಷ್ಮಣ ನನ್ನ ಮೂಗನನ್ನೇ ಕತ್ತರಿಸ್ಬಿಟ್ಟ ಅಂತ ಹೇಳ್ತಾರೆ. ಏನು, ಲಕ್ಷ್ಮಣನಿಗೆ ಇಷ್ಟು ಧೈರ್ಯ ಬಂತೆ, ನೀನೇನು ಭಯಪಡಬೇಡ ಅಂತ ರಾವಣ ಹೇಳ್ತಾರೆ. ರಾಮ ಲಕ್ಷ್ಮಣರನ್ನು ನಾಶ ಮಾಡದೇ ಇದ್ದರೆ ನನ್ನ ಹೆಸರು ರಾವಣನೇ ಅಲ್ಲ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಶೂರ್ಪನಖ ಮನಸ್ಸಿಗೆ ಸ್ವಲ್ಪ ತಾಳ್ಮೆ ಆಗುತ್ತೆ. ಅಳುತ್ತಾ ಅಳ್ತಾ ತನ್ನ ಮಹಲ್ ಕಡೆ ಅವಳು ಹೋಗ್ತಾಳೆ ಶೂರ್ಪನಖ. ಇಲ್ಲಿ ರಾವಣ ಯೋಚನೆ ಮಾಡ್ತಾನೆ, ಈ ರಾಮ ಲಕ್ಷ್ಮಣರ ಅನ್ನೋ ಮುಳ್ಳನ್ನು ಹೇಗೆ ದೂರ ಮಾಡಬೇಕು, ಯಾವ ಕಪಟ ಜಾಲವನ್ನು ಪಸರಿಸಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾವಣ.
ರಾಮ ಲಕ್ಷ್ಮಣರನ್ನ ಹೇಗೆ ಬೇರೆ ಮಾಡಬೇಕು ಅಂತ ಚಿಂತಿಸ್ತಾ ಇರ್ತಾನೆ, ಯೋಚನೆ ಮಾಡ್ತಾ ಇರ್ತಾನೆ ರಾವಣ. ಒಂದು ದಿನ ಏನಾಯಿತು ಅಂತ ಅಂದರೆ, ರಾವಣನ ಆಜ್ಞೆಯಿಂದ ಮಾರೀಚ ರಾಕ್ಷಸನು ಒಂದು ಸ್ವರ್ಣ ಜಿಂಕೆಯ ರೂಪವನ್ನು ಧರಿಸಿ ರಾಮನ ಕುಟೀರನ ಎದುರುಗಡೆ ಬಂದು ಹುಲ್ಲನ್ನು ಮೇಯ್ತಾ ಇರ್ತಾನೆ. ಮಾರೀಚ ರಾಕ್ಷಸ ಸ್ವರ್ಣ ಜಿಂಕೆ, ಬಂಗಾರದ ಜಿಂಕೆಯ ರೂಪವಾಗಿ ಬಂದು ಬರ್ತಾನೆ. ಸೀತೆ ಇದನ್ನು ನೋಡಿ, ಆ ಜಿಂಕೆಯನ್ನು ನೋಡಿ, ಏನು ಈ ಥರ ಬಂಗಾರದ ಜಿಂಕೆ ಇರುವಂಥದ್ದು, ಅದರ ಶರೀರ ಸೂರ್ಯನ ಪ್ರಕಾಶಕ್ಕೆ ಮಿಂಚುತ್ತಾ ಇತ್ತು. ಅದರ ಕಾಂತಿಯುತ ಕಣ್ಣುಗಳಿಂದ ಅದು ಸೀತೆಯನ್ನು ಪದೇ ಪದೇ ನೋಡ್ತಾ ಇತ್ತು, ಆ ಮಾರೀಚ ಸುವರ್ಣ ಜಿಂಕೆ. ಇದಕ್ಕೆ ಮೈಯುಳ್ಳತಾಳಾಗಿ ಸೀತೆ ರಾಮನಿಗೆ ಹೇಳ್ತಾರೆ, ಹೇಗಾದರೂ ಮಾಡಿ ನನಗೆ ಆ ಬಂಗಾರದ ಜಿಂಕೆಯನ್ನು ತಂದುಕೊಡಿ. ವಸ್ತ್ರಕ್ಕಾಗಿ ಆ ಸ್ವರ್ಣ ಜಿಂಕೆಯ ಚರ್ಮ ಎಷ್ಟು ಒಳ್ಳೆಯದಿರುತ್ತಿತ್ತು ಅಂತ ಸೀತೆ ಹಠ ಹಿಡಿತಾರೆ ರಾಮನ ಹತ್ರ. ಹೇಗಾದರೂ ಮಾಡಿ ನನಗೆ ಆ ಸ್ವರ್ಣ ಜಿಂಕೆಯನ್ನು ತಂದುಕೊಡಿ ಅಂತ ಹೇಳ್ತಾರೆ ರಾಮ. ರಾಮನಿಗೆ ಹೇಳ್ತಾರೆ, ಅರೇ ಹುಚ್ಚಿ, ಇಂತಹ ಜಿಂಕೆಯನ್ನು ಎಲ್ಲಾದರೂ ಕಂಡಿದ್ಯಾ ನೀನು? ನನಗೆ ತೋರುತ್ತೆ ಇದು ಜಿಂಕೆಯ ವೇಷ ಧರಿಸಿದ ಯಾವುದೋ ಮಾಯಾವಿ ರಾಕ್ಷಸ ಇರಬೇಕು ಅಂತ ಹೇಳ್ತಾರೆ. ಸೀತೆ ಇದನ್ನು ಕೇಳಲ್ಲ, ಯಾವುದು ಕೇಳಲ್ಲ. ಹೇಗಾದರೂ ಮಾಡಿ ನನಗೆ ಆ ಬಂಗಾರದ ಜಿಂಕೆಯನ್ನು ತಂದುಕೊಡಿ ಅಂತ ಹೇಳ್ತಾರೆ. ಬೇರೆ ಉಪಾಯ ಇಲ್ಲದೆ ಸೀತೆಯ ಮಾತನ್ನು ರಾಮನಿಗೆ ಒಪ್ಪಬೇಕಾಗುತ್ತೆ, ಕೇಳಬೇಕಾಗುತ್ತೆ. ರಾಮ ಜಿಂಕೆಯ ಹಿಂದೆ ಹೋಗ್ತಾರೆ. ರಾಮನನ್ನು ನೋಡಿದ ಆ ಜಿಂಕೆ ಒಂದೇ ಸರಿ ಓಡೋದಕ್ಕೆ ಶುರು ಮಾಡುತ್ತೆ. ಮತ್ತೊಮ್ಮೆ ನೇರವಾಗಿ ಕೆ ಕಾಡಿನ ಒಳಗಡೆನೆ ಹೋಗ್ಬಿಡುತ್ತೆ. ಜಿಂಕೆ ಓಡೋದನ್ನು ಓಡಿ ರಾಮನು ಕೂಡ ಅದರ ಹಿಂದೆ ಓಡಲು ಆರಂಭ ಮಾಡ್ತಾರೆ. ರಾಮನು ಕಾಡಿನ ಒಳಗಡೆ ರಾ ಮಾಯ ಆಗ್ಬಿಡ್ತಾರೆ ರಾಮನು ಆ ಜಿಂಕೆಯನ್ನು ಹಿಡಿಯೋದಕ್ಕೆ. ಅಲ್ಲಿ ಅಷ್ಟರಲ್ಲಿ ಆ ಕಾಡಿನಿಂದ ಒಂದು ಬೊಬ್ಬೆ ಕೇಳಿಸುತ್ತೆ, ಒಂದು ದೊಡ್ಡದಾಗಿ, ಹೇ ಸೀತಾ, ಹೇ ಲಕ್ಷ್ಮಣ, ಬೇಗ ಬನ್ನಿ, ಬೇಗ ಬನ್ನಿ, ನನ್ನನ್ನು ರಕ್ಷಿಸಿ ರಕ್ಷಿಸಿ ಅಂತ ಸೌಂಡ್ ಕೇಳುತ್ತೆ. ಅಲ್ಲಿ ಅಲ್ಲಿಯ ಪ್ರತಿಧ್ವನಿ ಎಲ್ಲ ಕಾಡಿನ ಕಾಡಿಗೆ ಕೇಳಿಸುತ್ತೆ. ಇದನ್ನು ಕೇಳಿದ ಸೀತೆ ಹೆದರ್ಕೊಂಡು ಬಿಡ್ತಾಳೆ. ಏ, ನನ್ನ ರಾಮ ಯಾವುದೋ ಸಂಕಟದಲ್ಲಿ ಸಿಲುಕಿದ್ದಾರೆ ಅಂತ ಲಕ್ಷ್ಮಣನನ್ನು ಕರೆದು ಹೇಳ್ತಾರೆ, ನೀನು ಈಗಲೇ ಅರಣ್ಯಕ್ಕೆ ಹೋಗು, ಶ್ರೀರಾಮ ಯಾವುದೋ ಸಂಕಟದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ ಸೀತೆ. ಬೇಗ ಹೋಗಿ, ಬೇಗ ಹೋಗಿರಿ ಅಂತ ಹೇಳ್ತಾರೆ. ನೀವು ಯಾಕೆ ಇನ್ನೂ ನಿಂತ್ಕೊಂಡೇ ಇದ್ದೀರಾ, ಬೇಗ ಹೋಗಿ, ಬೇಗ ಹೋಗಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಕೇಳಿದರೂ ಕೂಡ ಲಕ್ಷ್ಮಣ ಶಾಂತವಾಗಿ ನಿಂತ್ಕೊಂಡಿರ್ತಾರೆ. ಲಕ್ಷ್ಮಣ ಹೇಳ್ತಾರೆ, ಮಾತೆ, ಅಣ್ಣನ ಚಿಂತೆ ಮಾಡೋಕ್ಕೆ ಹೋಗಬೇಡಿ ನೀವು. ಈ ಸ್ವರ, ಈ ಧ್ವನಿ ಅಣ್ಣಂದಲ್ಲ, ಈ ಕೂಗು ಖಂಡಿತವಾಗಿಯೂ ಯಾವುದೋ ಮಾನವಿ ರಾಕ್ಷಸ ಆಗಿರಬೇಕು ಅಂತ ಹೇಳ್ತಾರೆ. ರಾಮನಿಗೆ ಕಷ್ಟ ಕೊಡೋ ಯಾವುದಾದ್ರೂ ಶಕ್ತಿ ಈ ಭೂಮಿ ಮೇಲೆ ಇದೆಯಾ ಅಂತ ಹೇಳ್ತಾರೆ. ನೀವು ಚಿಂತೆ ಮಾಡಬೇಡಿ, ನೀವು ನಿಶ್ಚಿಂತೆಯಿಂದ ಇರಿ ಅಂತ ಹೇಳ್ತಾರೆ. ನಾನು ಅವರ ತಮ್ಮ, ಒಂದು ವೇಳೆ ಅವರಿಗೆ ಸಂಕಟ ಬಂದರೆ ನಾನು ಸುಮ್ಮನೆ ಇರ್ತಿದ್ನಾ ಅಂತ ಹೇಳ್ತಾರೆ. ಲಕ್ಷ್ಮಣನ ಮಾತನ್ನು ಕೇಳಿ ಸೀತೆಗೆ ಕೋಪ ಬರುತ್ತೆ.
ಸೀತೆ ಲಕ್ಷ್ಮಣಗೆ ಹೇಳ್ತಾರೆ, ಅಣ್ಣ ದೊಡ್ಡಣ್ಣ ಸಂಕಟದಲ್ಲಿ ಇರುವಾಗ ಸಹಾಯ ಮಾಡದೆ ನೀ ಇಲ್ಲೇ ನಿಂತ್ಕೊಂಡಿದ್ಯಾ, ನೀ ಎಂಥ ತಮ್ಮ ಅಂತ ಹೇಳ್ತಾರೆ. ನೀನು ತಮ್ಮನಲ್ಲ, ನೀನು ಪಾಪಿ ಅಂತ ಹೇಳ್ತಾರೆ. ಲಕ್ಷ್ಮಣನಿಗೆ ಈ ಮಾತನ್ನು ಕೇಳಿ ದುಃಖ ಆಗುತ್ತೆ. ಬೇರೆ ಉಪಾಯ ಇಲ್ಲದೆ ಅವರು ರಾಮನ ಸಹಾಯಕ್ಕೆ ಹೋಗಲು ಸಿದ್ಧರಾಗ್ತಾರೆ. ನಂತರ ತನ್ನ ಬಾಣದಿಂದ ಮನೆಯ ಸುತ್ತ ಒಂದು ರೇಖೆಯನ್ನು ಎಳಿತಾರೆ. ಸೀತೆಗೆ ಹೇಳ್ತಾರೆ, ಮಾತೆ, ನಾನು ರಾಮನ ಸಹಾಯಕ್ಕೆ ಹೋಗ್ತೇನೆ, ಆದರೆ ನೀನು ನೀವು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ನೀ ಇವು ಗೇರೆಯಿಂದ ಹೊರಗಡೆ ಬರಬಾರ್ದು, ಹೊರಗಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಸೀತೆ ಒಪ್ಕೊಳ್ತಾರೆ. ಆಗ ಲಕ್ಷ್ಮಣ ರಾಮನನ್ನು ಹುಡುಕುತ್ತಾ ಅರಣ್ಯದ ಕಡೆ ಹೋಗ್ತಾರೆ. ಲಕ್ಷ್ಮಣ ಹೇಳೋಗ್ತಾರೆ, ಇದು ಗೇರೆ ಎಳೆದಿರ್ತಾರಲ್ಲ ಬಾಣದಿಂದ, ಆ ಗೇರೆಯನ್ನು ದಾಟಿ ಹೊರಗಡೆ ಬರಬೇಡ್ದು ಅಂತ ಹೇಳ್ತಾರೆ. ಲಕ್ಷ್ಮಣ ಕಾಡಿಗೆ ಹೋಗ್ತಾ ಇರ್ತಾರೆ, ರಾಮ ಎದುರುಗಡೆ ಬರ್ತಾರೆ. ಲಕ್ಷ್ಮಣ ಕೇಳ್ತಾರೆ, ಬಂಗಾರದ ಜಿಂಕೆ ಸಿಕ್ತಾ ರಾಮ ಅಂತ ಕೇಳ್ತಾರೆ ಲಕ್ಷ್ಮಣ. ಅವಾಗ ರಾಮ ಹೇಳ್ತಾರೆ, ಅರೆ ಯಾವ ಬಂಗಾರ ಯಾವ ಜಿಂಕೆ, ಅದು ಒಂದು ಮಾಯಾವಿ ರಾಕ್ಷಸ ಅಂತ ಹೇಳ್ತಾರೆ. ನಾನು ಅವನನ್ನು ಕೊಂದೆ ಅಂತ ರಾಮ ಅವರು ಹೇಳ್ತಾರೆ. ನೀನು ನನಗೆ ಹೇಳು, ನೀ ಯಾಕೆ ಸೀತೆಯನ್ನು ಒಬ್ಬಳನ್ನೇ ಬಿಟ್ಟು ಬಂದೆ ನೀನು ಅಂತ ರಾಮ ಲಕ್ಷ್ಮಣಗೆ ಕೇಳ್ತಾರೆ. ಲಕ್ಷ್ಮಣ ಇರೋ ಎಲ್ಲ ಸಂಗತಿಯನ್ನು ಹೇಳ್ತಾರೆ. ಅರೇ ಲಕ್ಷ್ಮಣ, ನೀನು ತಪ್ಪು ಮಾಡಿದೆ, ನೀ ಏನು ಮಾಡಿದೆ, ಬಹುದೊಡ್ಡ ತಪ್ಪು ಮಾಡಿದೆ ನೀನು. ನೀನು ಹೀಗೆ ಒಬ್ಬಳನ್ನು ಬಿಟ್ಟು ಸೀತೆಯನ್ನು ಬೈ ಬಿಟ್ಟು ಒಬ್ಬಳನ್ನೇ ಬಿಟ್ಟು ನೀನು ಬರಬಾರ್ದಾಗಿತ್ತು. ಈ ಅರಣ್ಯ ಕ್ರೂರ ನರಭಕ್ಷಕರಿಂದ ತುಂಬಿಕೊಂಡಿದೆ ಅಂತ ಹೇಳ್ತಾರೆ. ಈಗ ಸೀತೆಯ ಬಳಿ ನಮ್ಮವರು ಯಾರೂ ಇಲ್ಲ. ಇಂತಹ ಸಂದರ್ಭದಲ್ಲಿ ಯಾವುದ ರಾಕ್ಷಸ ಕ್ರೂರ ಮೃಗಗಳು ಅವಳಿಗೆ ಕಷ್ಟ ಕೊಟ್ಟರೆ, ನಡೆ ಲಕ್ಷ್ಮಣ ನಡೆ, ಬೇಗ ನಡೆ, ಅತಿ ಬೇಗವಾಗಿ ನಾವು ಹೋಗಬೇಕು, ಆಶ್ರಮದ ಕಡೆ ಹೋಗಬೇಕು ಅಂತ ಹೇಳ್ತಾರೆ. ಆಶ್ರಮಕ್ಕೆ ಬರ್ತಾರೆ. ರಾಮನ ಸತ್ಯ, ಅವರು ರಾಮ ಅನ್ಕೊಂಡಿದ್ದು ಸತ್ಯ ಆಗಿರುತ್ತೆ. ಲಕ್ಷ್ಮಣ ರಾಮನನ್ನು ಹುಡ್ಕೊಂಡು ಕಾಡಿಗೆ ಹೋದಾಗ ಮರಗಳ ಹಿಂದೆ ಅಡಗಿದ್ದ ಆ ರಾವಣ ಸಾಧು ರೂಪದಲ್ಲಿ ರೂಪದಲ್ಲಿ ಬರ್ತಾನೆ. ಲಕ್ಷ್ಮಣ ಅಣ್ಣನ ಹತ್ರ ಹೋದಾಗ, ಕಾಪಾಡೋಕೆ ಹೋದಾಗ, ಆದರೆ ಅಣ್ಣ ಯಾವುದೋ ಕಷ್ಟದಲ್ಲಿ ಇದ್ದಾರೆ ಅಂತ ಸೀತೆ ಹೇಳಿರ್ತಾರಲ್ಲ, ಅವಾಗ ಲಕ್ಷ್ಮಣನ ಲಕ್ಷ್ಮಣ ರಾಮನ ಹತ್ರ ಹೋದಾಗ ಆ ರಾವಣ ಮರದ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದ. ರಾಮ್ ಲಕ್ಷ್ಮಣ ಹೋದ ನಂತರ ರಾವಣ ಬರ್ತಾನೆ. ರಾವಣ ಬಂದು ಈ ಕಡೆ ಸೀತೆ ಹತ್ರ ಬರ್ತಾನಲ್ಲ, ಭಿಕ್ಷಾಂದೇಹಿ ಅಂತ ಬೇಡೋದಕ್ಕೆ ಬರ್ತಾನೆ. ಸೀತೆ ಭಿಕ್ಷೆ ಕೊಡೋಕೆ ಮುಂದಾಗ್ತಾರೆ. ಭಿಕ್ಷೆ ಕೊಡೋಕೆ ಮುಂದಾಗ ಆ ಗೆರೆಯನ್ನು ದಾಟೋದಿಲ್ಲ ಸೀತೆ. ಭಿಕ್ಷೆ ಕೊಡೋದಿದ್ರೆ ನೀವು ಸರಿಯಾಗಿ ಮುಂದೆ ಬಂದು ಕೊಡಿ, ಇಲ್ಲಾಂದರೆ ನಾನು ಭಿಕ್ಷೆ ತೆಗೆದುಕೊಳ್ಳದೆ ಹಾಗೆ ಹಿಂದೆ ಹೋಗ್ತೀನಿ. ಆದರೆ ಒಂದು ಮಾತು ನೆನಪಿರಲಿ, ಹಾಗೆ ಒಂದು ವೇಳೆ ನಾನು ಮಾಡಿದರೆ ನಿಮಗೆ ಪಾಪ ಬರುತ್ತೆ ಅಂತ ಹೇಳ್ತಾರೆ. ರಾವಣನ ಮಾತನ್ನು ಕೇಳಿ ಸೀತೆ ಹೆದರ್ಕೊಳ್ತಾರೆ. ರಾವಣನಿಗೆ ಹೇಳ್ತಾರೆ, ನೀವು ಹೀಗೆ ಕೋಪಿಸಬಾರ್ದು, ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ಸೀತೆಯವರು ಭಿಕ್ಷೆ ಕೊಡಲು ರೇಖೆಯನ್ನು ದಾಟಿ ಮುಂದೆ ಬರ್ತಾರೆ. ಮುಂದೆ ಬಂದ ನಂತರ ರಾವಣ ತನ್ನ ನಿಜವಾದ ರೂಪವನ್ನು, ತನ್ನ ಸಾಧುವನ ವೇಷವನ್ನು ಬಿಟ್ಟು ನಿಜ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಕ್ಷಣಾರ್ಧದಲ್ಲಿ ಕೈಯನ್ನು ಹಿಡ್ಕೊಂಡು, ಸೀತೆಯನ್ನು ಕೈಯ ಹಿಡ್ಕೊಂಡು ಹೆಗಲ ಮೇಲೆ ಎತ್ಕೊಳ್ತಾನೆ.
ಎತ್ಕೊಂಡು ಅಲ್ಲಿಂದ ಹೊರಡೋದಕ್ಕೆ ಶುರು ಮಾಡ್ತಾನೆ. ಆಕಾಶ ಮಾರ್ಗವಾಗಿ ಲಂಕೆಯ ಕಡೆಗೆ ಹೋಗ್ತಾನೆ. ಆಗ ಸೀತೆ ಅಳ್ತಾರೆ, ತನ್ನ ಶ್ರೀರಾಮನನ್ನು ಜೋರಾಗಿ ಜೋರಾಗಿ ಕರೀತಾರೆ. ರಾವಣನಿಗೆ ಸೀತೆಯ ಸ್ಥಿತಿಯನ್ನು ನೋಡಿ ಆನಂದವಾಗುತ್ತೆ ರಾವಣನಿಗೆ. ರಾವಣ ಜೋರಾಗಿ ನಗ್ತಾ ಇರ್ತಾನೆ. ನಗ್ತಾ ಹೇಳ್ತಾನೆ ರಾವಣ, ಈಗ ಯಾಕೆ ಅಳ್ತಾ ಇದ್ದೆ ಸೀತೆ? ಇನ್ನು ಇದರ ಪ್ರಯೋಜನ ಇಲ್ಲ. ಎಲ್ಲ ದೇವ ದೇವತೆಗಳು ನನ್ನ ಕಪಿಮುಷ್ಟಿಯಲ್ಲಿದ್ದಾರೆ. ಸಾಕ್ಷಾತ್ ಪರಶಿವನಾದ ಶಂಕರನು ನನಗೆ ಆಶೀರ್ವಾದ ಮಾಡಿದ್ದಾನೆ. ಈ ಪ್ರಚಂಡ ನನ್ನ ಈ ಪ್ರಚಂಡ ಶಕ್ತಿಯ ಎದುರು ರಾಮ ಯಾವ ಲೆಕ್ಕ ಅಂತ ಹೇಳ್ತಾನೆ ರಾವಣ. ಅದನ್ನು ಹೇಳಿ ಅಹಂಕಾರದಿಂದ ನೋಡ್ತಾನೆ. ಅಷ್ಟರಲ್ಲಿ ಜಟಾಯು ಎಂಬ ಗರುಡ ಪಕ್ಷಿ ಸೀತೆಯ ಬಳಿ ಹಾರಿ ಬರುತ್ತೆ. ರಾವಣನಿಗೆ ಪ್ರಹಾರ ಮಾಡುತ್ತೆ. ತನ್ನ ಆ ಗ ಜಟಾಯು ಅಂದರೆ ಗರುಡದ ಪಕ್ಷಿ ಅದು ಅದು ರಾಮ್ ರಾವಣನಿಗೆ ಕುಕ್ಕೋದಕ್ಕೆ ಶುರು ಮಾಡುತ್ತೆ. ಆವಾಗ ರಾವಣ ತನ್ನ ಕತ್ತಿಯಿಂದ ಸರಸರವನ್ನೇ ಆ ಜಟಾಯುಗೆ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಆ ಹೊಡೆಯೋ ಇದರಲ್ಲಿ ಜಟಾಯು ರೆಕ್ಕೆ ಕಟ್ಟಾಗ್ಬಿಡುತ್ತೆ. ಆವಾಗ ಕೆಳಗಡೆ ಬೀಳುತ್ತೆ. ಆವಾಗ ಜಟಾಯು ನನ್ನ ನನಗೆ ಸೀತೆಯನ್ನು ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಅಂದ್ಕೊಳ್ಳುತ್ತೆ. ಮ ಆ ಜಟಾಯು ಪಕ್ಷಿ ನೆಲಕ್ಕೆ ಬೀಳುತ್ತೆ. ಆದರೆ ಸೀತೆ ಎಲ್ಲಿಯೂ ಕಾಣಲಿಲ್ಲ ರಾಮ ಲಕ್ಷ್ಮಣರಿಗೆ. ರಾಮ ಲಕ್ಷ್ಮಣ ಆಶ್ರಮಕ್ಕೆ ಬಂದಿರ್ತಾರಲ್ಲ ಆವಾಗ ಅವಾಗ ರಾಮ ಅಳೋದಕ್ಕೆ ಶುರು ಮಾಡ್ತಾನೆ. ಲಕ್ಷ್ಮಣಗೆ ಹೇಳ್ತಾರೆ, ರಾಮ, ಇನ್ನೂ ಸೀತೆ ನಮಗೆ ಸಿಗೋದಿಲ್ಲ, ಲಕ್ಷ್ಮಣ ನೀನೇ ಹೇಳು, ನಾವು ಈಗ ಏನು ಮಾಡೋಣ ಅಂತ ಹೇಳ್ತಾರೆ. ಲಕ್ಷ್ಮಣ ರಾಮನ ಸೀತೆ ರಾಮನ ಸ್ಥಿತಿಯನ್ನು ಕಂಡು ಹೇಳ್ತಾರೆ, ಶ್ರೀರಾಮ ದುಃಖಿತರಾಗಬೇಡಿ, ನಾವು ಹೇಗಾದರೂ ಮಾಡಿ ಸೀತೆಯನ್ನು ಹುಡ್ಕೋಣ ಅಂತ ಹೇಳ್ತಾರೆ. ಆದರೆ ರಾಮನಿಗೆ ಈ ಮಾತಿನಿಂದ ಸಮಾಧಾನ ಆಗಲಿಲ್ಲ. ಅವರು ಅಲ್ಲಿ ಮತ್ತೆ ಅರಣ್ಯದ ಎಲ್ಲ ಪಶು ಪಕ್ಷಿಗಳು ಅವರ ಕುಟೀರದ ಬಳಿ ಸೇರಿರ್ತವೆ. ಆ ಎಲ್ಲ ಪಶು ಪಕ್ಷಿಗಳು ದಕ್ಷಿಣದ ಕಡೆ ಮುಖವಾಗಿ ನೋಡ್ತಾ ಇರ್ತವೆ. ಈ ಎಲ್ಲ ಪಕ್ಷಿಗಳು ದಕ್ಷಿಣದ ಕಡೆ ಯಾಕೆ ನೋಡ್ತಾ ಇದೆ ಅಂತ ಲಕ್ಷ್ಮಣ ಹೇಳ್ತಾನೆ. ಒಮ್ಮೆಲೆ ಎದ್ದು ನಿಂತ್ಕೊಂಡು ರಾಮ ಹೇಳ್ತಾರೆ, ಬಹುಶಃ ಯಾರಾದರೂ ಈ ಮಾರ್ಗವಾಗಿ ಸೀತೆಯನ್ನು ಕರೆದುಕೊಂಡು ಹೋಗಿರ್ಬೋದಾ ಅಂತ ಹೇಳ್ತಾರೆ. ರಾಮ ಲಕ್ಷ್ಮಣ ಅದೇ ಮಾರ್ಗವಾಗಿ ಸೀತೆಯನ್ನು ಹುಡುಕಿಕೊಂಡು ಬರ್ತಾರೆ. ಮಧ್ಯದಲ್ಲಿ ಅವರಿಗೆ ಮರದ ಕೊಂಬೆಯಲ್ಲಿ ನೇತಾಡೋ ಹೂವಿನ ಹಾರ ಕಾಣಿಸುತ್ತೆ. ರಾಮ ಒಮ್ಮೆಲೆ ಭಾವಪುರುಷನಾಗ್ಬಿಡ್ತಾನೆ. ಅರೇ ಲಕ್ಷ್ಮಣ, ನಿನ್ನೆ ನಾನು ಇದೇ ಹಾರವನ್ನು ಕೊಟ್ಟಿದ್ದೆ ಸೀತೆಗೆ, ಇದು ಇಲ್ಲೇ ಯಾಕೆ ಬಂತು ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಯಾರಾದರೂ ಸೀತೆಯನ್ನು ಇಲ್ಲಿಂದಾನೇ ಕರೆದುಕೊಂಡು ಹೋಗಿರಬೇಕು ಅಂತ ಹೇಳ್ತಾರೆ ರಾಮ. ಹಾಗೆ ಸ್ವಲ್ಪ ಮುಂದೆ ಬರ್ತಾರೆ. ಮುಂದೆ ಬಂಗಾರದ ಹಾರ ಸಿಗುತ್ತೆ ಸೀತೆದು. ಆವಾಗ ರಾಮನಿಗೆ ಪೂರ್ಣ ಖಾತ್ರಿ ಆಗಿಬಿಡುತ್ತೆ, ಸೀತೆಯನ್ನು ಇದೇ ಮಾರ್ಗವಾಗಿ ಕರೆದುಕೊಂಡು ಹೋಗಿರ್ಬೋದು ಅಂತ ಹೇಳ್ತಾರೆ. ಹಾಗೆ ಮುಂದೆ ನಡೀತಾ ಹೋಗ್ತಾ ಇರ್ತಾರೆ. ಜಟಾಯು ಪಕ್ಷಿ ಸಿಗುತ್ತೆ. ಆವಾಗ ಪಕ್ಷಿಯನ್ನು ನೋಡ್ತಾ ರಾಮ ತನ್ನ ಸೀತೆನ ಇದೇ ಪಕ್ಷಿ ಕೊಂದಿದೆ ಅಂತ ಹೇಳಿ ತನ್ನ ಬಿಲ್ಲನ್ನು ಎತ್ತು ಬಿಡ್ತಾರೆ. ಅವಾಗ ಜಟಾಯುವಿನ ಮೇಲೆ ಗುರಿಯನ್ನು ಹಿಡ್ಕೊಳ್ತಾರೆ. ಅಷ್ಟೊತ್ತಿಗೆ ಜಟಾಯು ಹೇಳುತ್ತೆ, ಜಟಾಯು ಪಕ್ಷಿ ಹೇಳುತ್ತೆ ರಾ ಶ್ರೀರಾಮನಿಗೆ, ಹೇ ರಾಮ, ನನ್ನ ಈ ಅವಸ್ಥೆ ಆ ದುಷ್ಟ ರಾವಣ ಮಾಡಿದ್ದಾನೆ. ಸೀತೆಯನ್ನು ಎತ್ಕೊಂಡು ಆಕಾಶ ಮಾರ್ಗವಾಗಿ ಹೋಗ್ತಾ ಇದ್ದ, ಅದನ್ನು ನೋಡಿ ನನಗೆ ಕೋಪ ಬಂತು. ನಾನು ರಾವಣನ ಮೇಲೆ ಪ್ರಹಾರ ಮಾಡಿದೆ, ಆದರೆ ಅವ ನನ್ನ ಈ ರೆಕ್ಕೆಯನ್ನು ಕತ್ತರಿಸಿ ಹಾಕಿದ ಅಂತ ಹೇಳ್ತಾರೆ. ಮತ್ತು ಸೀತೆಯನ್ನು ಲಂಕಾ ಲೋಕಕ್ಕೆ ಎತ್ಕೊಂಡು ಹೋದ ಅಂತ ಜಟಾಯು ಹೇಳಿ, ಇದನ್ನೆಲ್ಲ ಹೇಳಿ ಜಟಾಯು ತನ್ನ ಪ್ರಾಣತ್ಯಾಗವನ್ನು ಮಾಡುತ್ತೆ. ರಾಮನಿಗೆ ತನ್ನ ಕಣ್ಣಲ್ಲಿ ನೀರು ಬರುತ್ತೆ. ರಾಮ ಆ ಜಟಾಯು ಪಕ್ಷಿಯನ್ನು ಪ್ರಶಂಸಿಸಿ ಅರಣ್ಯದ ಮರ ಗಿಡಗಳ ಕಟ್ಟಿಗೆಯನ್ನು ಕತ್ತರಿಸಿ, ಒಣ ಮರ ಗಿಡಗಳ ಕಟ್ಟಿಗೆಯನ್ನು ಕತ್ತರಿಸಿ ಜಟಾಯುಗೆ ಅಗ್ನಿ ಇದು ಮಾಡ್ತಾರೆ, ಅಂತ್ಯ ಸಂಸ್ಕಾರ ಮಾಡ್ತಾರೆ. ಮಾಡಿ ಅಲ್ಲಿಂದ ಲಂಕಾದ ಕಡೆ ನಡ್ಕೊತ ಬರ್ತಾರೆ. ಯಾರು? ರಾಮ ಮತ್ತು ಲಕ್ಷ್ಮಣ ಅವರು.